ಇವತ್ತು ಏನೋ ಗೊತ್ತಿಲ್ಲ, ನನಗೆ ತುಂಬಾ ಸಂತೋಷವಾಗುತ್ತಿದೆ. ಇವತ್ತು ನನ್ನ ಕೈಯಿಂದಲೇ ಏನಾದರೂ ಆಗಲೇಬೇಕು. ಅದಕ್ಕೆ ನನಗೆ ಸಂತೋಷದ ಹುಚ್ಚು ನಗೆ ಬರುತ್ತಿದೆ. ಲೇ ತಿಪ್ಪ, ಆ ಬಡ ಶಿವಪ್ಪನ ಹೆಂಡತಿ ಎಲ್ಲಿ ಸಿಗುತ್ತಾಳೆ ಹೇಳು ಮಗನೇ.
ಅಲ್ರಿ ಗೌಡ್ರ, ಆ ಶಿವಪ್ಪನ ಹೆಂಡತಿ ಸತಿ ಸಾವಿತ್ರಿ ಯಾಕೆ ಸಿಗ್ಬೇಕ್ರಿ? ಅಲ್ರಿ ಗೌಡ್ರ, ಈಗ ತಿಳಿತ್ರಿ, ಇಲ್ಲೇ ಸಿದ್ದರಾಯಪ್ಪನ ಗುಡಿಗೆ ದಿನ ಬರ್ತಾರ. ಅಲ್ಲಿ ನೋಡ್ರಿ ಗೌಡ್ರ, ಬಂದ ಬಿಟ್ರು. ಹಕ್ಕಿ ತಾನಾಗಿ ಹುಡ್ಕೊಂಡ್ ಬಂದಿದೆ ಅಂದರೆ ಬಿಡಬೇಡಿ ಗೌಡ್ರಿ. ನಿಮ್ಮ ಚದುರಂಗದ ಆಟವನ್ನು ಶುರು ಮಾಡಿ. ನಾ ಇಲ್ಲೇ ಹನುಮಪ್ಪನ ಗುಡಿ ಅಂದ ಇರ್ತೇನ್ರಿ, ಬಿಡಬ್ಯಾಡ್ರಿ ಗೌಡ್ರ. ಅಲ್ರಿ ಗೌಡ್ರ, ನಿಮಗೂ ಹೇಳಿ ಕೊಡ್ದೈತೇನ್ರಿ? ಇಲ್ಲೇ ಕಿನಾಲ ಸಾಲಿ ಹಿಂದ ಶೇಟ್ರ ಹೊಲ್ದಾಗ ಎಲ್ಲಾರ ಓದ್ ಬಿಡ್ರಿ.
ಹೋಗಲೇ ತಿಪ್ಪ ಹೋಗು, ಇವತ್ತು ಈ ಹಕ್ಕಿಯ ಸುಖ ಉಂಡೇ ಬರುತ್ತೇನೆ.
ಗೌಡ್ರ ಹುಷಾರಿ ನೀವು ಮಾತ್ರಿ, ನಾ ಬರ್ತೇನ್ರಿ. ಟಾಟಾ ಗೌಡ್ರಿ. ಗೌಡ್ರ, ಗೌಡ್ರ ನೀವು ಹಕ್ಕಿ ಸುಖ ಉಂಡ್ ಬರ್ತಿರೋ, ಅಕ್ಕಿ ಏನ್ ಚಪ್ಪಲ್ ಸುಖ ಉಂಡ್ ಬರ್ತಿರೋ, ಹೊಟ್ಟೆ ತುಂಬ ಉಂಡ್ ಬರ್ರಿ. ನಾ ಬರ್ತೇನ್ರಿ ಗೌಡ್ರ. ಗೌಡ್ರ ಟಾಟಾ.
ಹೋಗಲೇ ತಿಪ್ಪ ಹೋಗು. ಇವತ್ತು ಈ ವರದೇಗೌಡನ ಕಾಮದ ಜ್ವಾಲೆಯನ್ನು ಯಾರಿಂದಲೂ ನಿಂದಿಸಲು ಸಾಧ್ಯವಿಲ್ಲ. ಆ ಪಾರ್ವತಿ ಇವತ್ತು ನನ್ನ ಕೈಗೆ ಸಿಕ್ಕರೆ ಸುಮ್ಮನೆ ಬಿಡಲಾರೆ. ಪಾರ್ವತಿ, ಮುಗಿಯಿತು ನಿನ್ನ ಶೀಲದ ಕತೆ.
ಅವಸರದಿಂದ ಹೋಗುತ್ತಿರುವ ಹೆಣ್ಣೆ ಸ್ವಲ್ಪ ನಿಲ್ಲಲಿ.
ಯಾಕೆ? ಯಾರು ತಾವು?
ನಾನು ಯಾರು? ಸುತ್ತು ಹತ್ತು ಹಳ್ಳಿಗೆ ಒಡೆಯ ಈ ವರದೇಗೌಡ ನಿನಗೆಲ್ಲಿ ಗೊತ್ತು?
ನೋಡಿ, ನೀವು ಯಾರಾದ್ರೆ ನನಗೇನು? ನಾನು ದೇವರಿಗೆ ಹೋಗ್ತಾ ಇದ್ದೀನಿ, ಸುಮ್ಮನೆ ನನಗೆ ದಾರಿ ಬಿಡಿ.
ದೇವರು? ಸುತ್ತು ಹತ್ತು ಹಳ್ಳಿಯ ಜನ ಈ ವರದೇಗೌಡನ ದೇವರೆಂದು ಕೈ ಮುಗಿಯುತ್ತಿರುವಾಗ ಯಾವ ದೇವರಿಗೆ ಹೋಗುತ್ತಿರುವಲೇ ಹುಚ್ಚು ಹೆಣ್ಣೆ?
ನೋಡಿ, ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ಪರಸ್ತ್ರೀಯರ ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡುವುದು ಸರಿಯಲ್ಲ.
ಎಣ್ಣೆ ಬಿ ಹಚ್ಚಿ ತಲೆ ಬಾಚಿಕೊಳ್ಳುವಾಗ ಮನ ಬಿಚ್ಚಿ ಮಾತನಾಡದೆ ಹೋಗುತ್ತಿರುವೆಲ್ಲ ನನ್ನ ಮುದ್ದಿನ ಅರಗಿಣಿ.
ನೋಡಿ, ಹಿಂದೆ ಹೇಳಿದ್ದನ್ನ ಮತ್ತೆ ಹೇಳ್ತಾ ಇದ್ದೇನೆ, ಪರಸ್ತ್ರೀಯರ ಬಗ್ಗೆ ಮಾತನಾಡಿದ್ದೆ ಆದ್ರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಸ್ವಲ್ಪ ಎಚ್ಚರದಿಂದ ಮಾತನಾಡಿ. ನಾನು ಹೋಗ್ಬೇಕು, ದಾರಿ ಬಿಡಿ.
ಪದೇ ಪದೇ ಏಕೆ ದಾರಿ ಬಿಡಿ ದಾರಿ ಬಿಡಿ ಎಂದು ನರ ಹರಿದುಕೊಳ್ಳುತ್ತಿರುವಲೇ ಹುಚ್ಚು ಸೂಳೆ? ಮನಸ್ಸಿದ್ದರೆ ಈ ಕಾಮರಸಿಕನನ್ನು ಅಪ್ಪಿಕೊಂಡು ಮುದ್ದಾಡಿ ಮನ ತಣಿಸಬಾರದೇ ಹುಚ್ಚು ಹೆಣ್ಣೆ?
ಮುಚ್ಚ ಬಾಯಿನ ನೀಚ. ಈ ಹೂವನ್ನ ಮುರಿದುಕೊಂಡು ಮುದ್ದಾಡುವುದಕ್ಕೆ ನಾನೇನು ನೀನು ಕಟ್ಟಿಕೊಂಡು ಹೆಂಡತಿ ಅಂತ ತಿಳಿದುಕೊಂಡಿದ್ದೇನು? ಏ ನೀಚ, ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿಲ್ಲ ಅಂತ ತಿಳಿದುಕೋ. ಪರಸ್.
ನನಗೆ ಎತ್ತರ ಹೇಳುವಲ್ಲೇ ಹುಚ್ಚು ರಂಡೆ. ಈ ವರದೇಗೌಡನೆಂದರೆ ಸಾಕು, ನಿನ್ನಂತೆ ಎಷ್ಟೋ ಸುಂದರಿಯರು ಬಂದು ನನ್ನ ಮಂಚಕ್ಕೆ ಸೆರಹಾಸುವಾಗ ನೀನ್ಯಾವಲಿಲೇ ಹುಚ್ಚು ಹೆಣ್ಣೆ? ಸುಮ್ಮನೆ ನನ್ನನ್ನು ಹಠ ಮಾಡದೆ ಪ್ರಾಣ ಕೊಳ್ಳ ಪ್ರಾಣ ಕಳೆದುಕೊಳ್ಳಬೇಡ, ಹಠ ಮಾಡದೆ ಬಾ ನನ್ನ ಮಂಚಕ್ಕೆ. ಇಂದು ತೀರಿತು ಈ ವರದೇಗೌಡನ ಕಾಮದಾಶೆ. ಪಾರ್ವತಿಯ ಸೌಂದರ್ಯವನ್ನು ಒಮ್ಮೆ ಉಂಡರೆ ಇಡೀ ಸ್ವರ್ಗವೇ ಸಿಕ್ಕಂತೆ.
ಮನದಲ್ಲಿ ಆಸೆ ಬೇರೆ, ಬದುಕಲ್ಲಿ ನಡುವುದು ಬೇರೆ, ವಿಧಿ ಬರದ ವಿದ್ಯೆ ಇಲ್ಲಿ ನಡೆಯುವುದು ಆಟ ಬೇರೆ. ಆ ಅಳು ಹೆಣ್ಣೆ ಅಳು, ಈ ನಿನ್ನ ಅಳುವನ್ನು ಕೇಳಲು ಈ ಏಕಾಂತ ಸ್ಥಳದಲ್ಲಿ ಯಾರೂ ಇಲ್ಲ.
ದೇವ, ಎಂತ ಅಗ್ನಿ ಪರೀಕ್ಷೆ ತಂದೊಟ್ಟಿದೆ ನನ್ನ ಬಾಳಲ್ಲಿ. ಇಲ್ಲ, ನನ್ನಂತ ಹೆಣ್ಣು ಬದುಕಬಾರ್ದು ದೇವ, ಬದುಕಬಾರ್ದು.